ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಲೋಕೊಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 15 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು 2 ಅವಧಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಜೊತೆಗೆ ಹಾಲಿ ಅಧ್ಯಕ್ಷರು ಕೂಡ, ರೇವಲ್ನಾಥ್ ಮಂದಿರ ದೇವಸ್ಥಾನ ಕಮಿಟಿಯ ಸದಸ್ಯರಾಗಿಯೂ ಕೂಡ ಒಂದು ಲಕ್ಕೆಬೈಲಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಶ್ರೀಯುತ ಅರ್ಜುನ್ ಬಸವಣ್ಣಿ ಸನದಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಅರ್ಜುನ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 15 ವರ್ಷ ಆಯಿತು ತಾವು ಕೆಲಸ ಕಾರ್ಯ ಮಾಡ್ತಾ ಇದ್ದು.
ಹೌದಾ ಸರ್? ಹೌದು ಸರ್, 15 ವರ್ಷ ಆಯ್ತು.
ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು.
ಹಾಂ,
ಆದರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಅರ್ಜುನ್ ಬಸವಣ್ಣಿ ಸನದಿ ಸರ.
ಓಕೆ.
ನಮ್ಮ ಊರು ಲಕ್ಕೆಬೈಲ್ ಸರ, ಗ್ರಾಮ ಪಂಚಾಯತಿ ಲೋಕೊಳ್ಳಿ.
ಹಾ, ಹೆಂಗೆ ಈಗ ಈ ಒಂದು ರಾಜಕೀಯಕ್ಕೆ ಬರೋದೆಲ್ಲ ಹೆಂಗಾಯ್ತು ಸರ್ ಈಗ ಪ್ರಾರಂಭದಲ್ಲಿ?
ಈಗ ನಮ್ಮ ತಂದೆ ತಾಯಿ ಫಸ್ಟ್ದಿಂದ ಇದ್ದರ ಸರ.
ಹಾ.
ಅದರ ಸಂಬಂಧ ನಾವು ಅದನ್ನು ನೋಡ್ಕೊಂಡ ಈಗ 10-15 ವರ್ಷ ಆಯಿತು ನಾವು ರಾಜಕೀಯ ಮಾಡಕತ್ತೀವಿ.
ಹ್ಮ್. ಓಕೆ.
ಹ್ಞೂ ಸರ್.
ತಮಗೆ ಒಂದಂದ್ರೆ ರಾಜಕೀಯದಲ್ಲಿ ಒಂದು ಯಾರು ಅಂದ್ರೆ ಗುರುಗಳು? ಈಗ ಚರ್ಚೆ ಮಾಡುವಾಗ ಹೇಳ್ತಿದ್ರಿ, ಸ್ವತಃ ತಂದೆಯವರು ಕೂಡ 10 ವರ್ಷ ಕೆಲಸ ಮಾಡಿದ್ದಾರೆ, ತಾಯಿಯವರು 10 ವರ್ಷ ಕೆಲಸ ಮಾಡಿದ್ದಾರೆ.
ಹೌದು ಸರ್, 10 ವರ್ಷ ಮಾಡ್ಯಾರ ಸರ್.
ಅವರ ಒಂದು ಮಾರ್ಗದರ್ಶನದಲ್ಲೇ ಬಂದ್ರೆ ತಾವು?
ಹೌದ್ರಿ ಸರ್, ಅವ್ರ ಮಾರ್ಗದರ್ಶನದಲ್ಲೇ ಬಂದವ್ರು.
ಹಾ. ಓಕೆ.
ಹ್ಞೂ ಸರ್.
ತಾವು ಈಗ ಪ್ರಥಮವಾಗಿ ಒಂದು ಎಲೆಕ್ಷನ್ ಅನ್ನ ಕಂಟೆಸ್ಟ್ ಮಾಡ್ತೀರಿ.
ಹ್ಞೂ ಸರ್.
ಆ ಟೈಮಲ್ಲಿ ಹೇಗಿತ್ತು ತಮ್ಮೊಂದು ಅನುಭವ?
ಅನುಭವ ಅಂದ್ರೆ ಸರ, ಮಂದಿ ಸಂಪರ್ಕ ಚಲೋ ಇತ್ತು ಸರ.
ಹಾ.
ಏನು ನಮಗೇನು ಇದನ್ನು ಅನ್ಸಿಲ್ಲ ರೀ ಸರ್, ರಾಜಕೀಯದು ಹಿಂಗೆ ತೊಂದರೆ ಅಂತೇಳಿ ಅನ್ಸಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ, ಎಲ್ಲ ಜನರ ಬೆಂಬಲ ಹೆಚ್ಚಿತ್ತು ರೀ, ಚಲೋ ಆಯ್ತು ರೀ.
ಓಕೆ. ಹಾ. ಅವಾಗ ಗ್ರಾಮ ಪಂಚಾಯತಿ ಪ್ರಥಮ ಬಾರಿಗೆ ಸದಸ್ಯರಾದಾಗ ಏನೆಲ್ಲ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ರಿ?
ಈಗ ನಾವು ಸರ ಅವಾಗಿಂದ ಏನು ಕೆಲಸ ಆಗಿಲ್ಲ ಅಂತ ಹೇಳತ್ತೇನ್ರಲ್ಲ ಸರ.
ಹಾ ಹಾ ಹಾ.
ಯಾವುದೂ ಕೆಲಸ ನಾವು ಈಗ 10 ವರ್ಷದಾಗಂತೂ ಯಾವ ಒಂದು CC ಆಗಿಲ್ಲ ರೀ.
ಹಾ.
ಒಂದು ಚರಂಡಿ ಎಲ್ಲಾರ ಈಗ 6 ಹಳ್ಳಿ ಒಳಗೆ ತಪ್ಪು ಎಲ್ಲರ ಆಗ್ಯಾವ್ರಿ ಸರ, ಇದರ ಕೆಲಸ ಆಗಿಲ್ಲ ರೀ.
ಹಾ.
ಈ NRG ಕೆಲಸ ಅಂತೂ ಚಲೋ ಐತ್ರಿ ಸರ್.
ಹಾ.
ಅದು ಎಲ್ಲಿ ಕೆರೆ ಕೆಲಸ, ಗಟಾರಿ ಕೆಲಸ ಅದು ಚಲೋ ಐತ್ರಿ ಸರ್.
ಹಾ. ಹಾ. ಅಂದ್ರೆ ಸಾಮಾನ್ಯವಾಗಿ ಅನುದಾನ ಎಲ್ಲ ಬಂದಿರ್ತದಲ್ಲ, ಯಾಕೆ ಕೆಲಸ ಆಗ್ಲಿಲ್ಲ ಸರ್? ಏನ್ ಸಮಸ್ಯೆ ಆಯ್ತು?
ಏನು ಸಮಸ್ಯೆ ಅಂದ್ರೆ ಈಗ ನಾವೆಲ್ಲ ಈಗ ಅರ್ಜಿ ಹಾಕಿ ಬಳಿಕ ಸರ ಎಲ್ಲ ಕ್ಯಾನ್ಸಲ್ ಆಗೇ ಬರಾಕತ್ತಾವ್ರಲ್ಲ, ಹಿಂಗಾಗಿ ಸಿಗಲ್ಲ.
ಹ್ಮ್ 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 ಹ್ಮ್.
ಹ್ಞೂ ಸರ್.
ಈ ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೇಕಾಗ್ತದೆ. ಈಗ ತಾವು ಹಿಂದೆ 5 ವರ್ಷ ಸದಸ್ಯರಾದ್ರಿ, ತದನಂತರ ಈಗ ಹಾಲಿ ಅಧ್ಯಕ್ಷರು ಕೂಡ.
ಹ್ಞೂ ಸರ್. ಹೌದ್ರಿ ಸರ್,
ಪ್ರಥಮವಾಗಿ ಊರಲ್ಲಿ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ CC ರೋಡ್ಗಳನ್ನ ಮಾಡ್ಬೇಕು.
ಮಾಡ್ಬೇಕ್ರಿ ಸರ್.
CC road ಈಗ ತಾವು ಎಲ್ಲೆಲ್ಲಿ ಮಾಡಿದ್ದೀರಿ, ಅದ್ರ ಬಗ್ಗೆ ಹೇಳಿ.
ಈಗ ಇಲ್ಲಿ ಗೌಡ್ರ ಓಣ್ಯಾಗ ಒಂದು CC ಆಗೈತೆ ನಮ್ಮ ಫೀಲ್ಡ್ನಾಗ 10 ವರ್ಷದಾಗ ಸರ್.
ಹಾ ಹಾ ಹಾ
ಇದ್ರ ಎಲ್ಲೂ ಒಂದು ಕೆಲಸ ಇಲ್ಲ ರೀ. ಈಗ NRG ಒಳಗೆ ಒಂದು 3 ಕೆಲಸ ಮಾಡ್ಯಾವ ಸರ್.
ಹಾ
ಒಂದು 5-5 ಲಕ್ಷ ರೂಪಾಯಿ 3 ಕೆಲಸ ಮಾಡ್ಯಾವ್ರಿ.
ಹಾ ಓಕೆ.
ಈಗ ಇನ್ನೂ ಚಾಲೂ ಐತ್ರಿ ಸರ್. ಹಾಂ, ಇದು ಅದನ್ನು ಬಿಟ್ಟು
ಮತ್ತೆ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾದ ಪ್ರಮಾಣದಲ್ಲಿ ಆಗಬೇಕು.
ಕುಡಿಯೋ ನೀರಿಂದ ಬೋರ್ ಹೊಡೆದೇವ್ರಿ ಸರ್.
ಹಾ, ಹೇಗೆ ಕುಡಿಯೋ ನೀರೆಲ್ಲ ವರ್ಷದ ಎಲ್ಲ ಟೈಮಲ್ಲೂ ಇರುತ್ತಾ?
ಮೊದಲು
ಏನು ಸಮಸ್ಯೆ ಇರಂಗಿಲ್ಲ?
ಇರ್ತೈತೆ ಸರ್, ಏನು ಸಮಸ್ಯೆ ಇಲ್ಲ ಸರ್.
ಹಾ ಹಾ. ಟ್ಯಾಂಕರಲ್ಲಿ ನೀರು ತರೋದು ಆ ಥರ ಏನು ಸಮಸ್ಯೆ ಇಲ್ಲ?
ಏನಿಲ್ಲ ಇಲ್ಲ ಇಲ್ಲ ಸರ್. ಇದು ನಮ್ಮದೊಂದು ನಮ್ಮ ಹೊಲ್ದಾಗ ಬೋರ್ ಐತ್ರಿ.
ಹಾ
ನಾ ಈಗ ಹೊಡೆದ ಏನ್ರಿ 10-20 ವರ್ಷ ಆತ್ರಿ ಸರ್.
ಹಾ
ಒಂದು ದಿವ್ಸ ನಮ್ಮದು ಬರೀ 10 ಗುಂಟೆ ಹೊಲ ಐತೆ.
ಹಾ
ನಾವು ಬರೀ ಮಂದಿಗೆನೆ ಜನರಿಗೆನೆ ಬಿಡ್ತೇವ್ರಿ ಸರ್.
ಓಕೆ. ಹಾ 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 ಹಾ.
ನಾವು ಏನು ಬಾಡಿಗೆ ಇಲ್ಲ ಏನಿಲ್ಲ, ಎಲ್ಲ ಮಂದಿಗೆ.
ಹಾಗೆ ಸರ್, ಜಲ್ ಜೀವನ ಮಿಷನ್ ಅಡಿ ಕೆಲಸ ಎಲ್ಲ ಆಯ್ತಾ? ಪ್ರತಿ ಮನೆಗೂ ನಳನಳ ಏನು ಕೊಡೋ ವ್ಯವಸ್ಥೆ?
ಈಗ ಚಾಲೂ ಐತಿ, ಈಗ ಸದ್ಯ ಚಾಲೂ ಐತ್ರಿ ಸರ್.
ಓಕೆ, ಎಲ್ಲ ಕೂಡ ಕಂಪ್ಲೀಟ್ ಎಲ್ಲ ಆಗಿದೆ.
ಹೌದು. ಇಲ್ಲ ಇಲ್ಲ ಸರ್, ಈಗ ಸದ್ಯ ಈಗ ಸ್ಟಾರ್ಟ್ ಐತ್ರಿ ಸರ್.
ಹಾ, ಓಕೆ ಓಕೆ.
ಅರ್ಧ ಕೆಲಸ ಆಗೈತ್ರಿ, ಅರ್ಧ ಕೆಲಸ ಆಗಿಲ್ಲ ರೀ ಸರ್.
ಹ್ಮ್.
ಹೌದು.
ಸರ್ಕಾರದಿಂದ ಒಂದು ಪ್ರತಿ ಸ್ಟ್ರೀಟಿಗೂ ಕೂಡ ಓಣಿಗೆಲ್ಲ ಒಂದು ಸ್ಟ್ರೀಟ್ ಲೈಟ್ಗಳನ್ನು ಹಾಕಬೇಕು, ಬೀದಿ ದೀಪಗಳು.
ಹ್ಞೂ ಸರ್.
ಜೊತೆಗೆ ಗುಡಿ ಗುಂಡಾರ ಏನಿದೆ ಅಲ್ಲಿ ಹೈ ಮಾಸ್ಕ್ಗಳನ್ನು ಕೂಡ ಅಳವಡಿಸ್ಬೇಕು.
ಹ್ಞೂ ಸರ್.
ಇದು ಇಂಥ ಕೆಲಸ ಯಾವ ಥರ ಆಗಿದೆ?
ಈಗ ಲೈಟಿಂದದು ವ್ಯವಸ್ಥೆ ಎಲ್ಲ ಮಾಡ್ತಾರೆ ಸರ್.
ಹ್ಮ್.
ಗುಡಿ ಗುಂಡಾರಕ್ಕೆ ಏನರ ಇದ್ರೆ, ಫಂಕ್ಷನ್ ಇದ್ರೆ ಏನಿದ್ರು ಅಲ್ಲೆಲ್ಲ ಲೈಟಿಂಗ್ ವ್ಯವಸ್ಥೆ ಮಾಡಿರ್ತಾರೆ, ಎಲ್ಲ ಮಾಡ್ತಾರೆ.
ಓಕೆ. ಜೊತೆಗೆ ತಾವು ಕೂಡ ಸ್ವತಃ ರೈತರು, ಈ ಭಾಗದಲ್ಲಿ ಹೆಚ್ಚು ರೈತರಿದ್ದಾರೆ.
ಹ್ಞೂ ಹ್ಞೂ ಸರ್.
ಈ ರೈತರಿಗೆ ಏನೆಲ್ಲ ಕೆಲಸ ಮಾಡಿಕೊಟ್ರಿ?
ಈಗ ರೈತರಿಗೆ ಏನು ರೀ ಯಾವ ಕೆಲಸಗಳು ಅನ್ನೋದು ಇದು ಎಣ್ಣೆ.
ಹಾ, ನಮ್ಮ ಹೊಲ ನಮ್ಮ ದಾರಿ ಬರ್ತದೆ, ಬದುಗಳ ನಿರ್ಮಾಣ ಬರ್ತದೆ, ಹಾ, ಆಮೇಲೆ ಕೃಷಿ ಹೊಂಡ ಬರ್ತದೆ, ಆಮೇಲೆ ಈ ದನದ ಕೊಠಡಿ ಬರ್ತದೆ, ಮತ್ತೆ ಆಡುಗಳ ಒಂದು ಕೊಠಡಿ ಬರ್ತದೆ.
ಹಾಂ, ಅಂಥ ಕೆಲಸ ಅಂತೂ ನಾನು ಸರ್. ಏನಾಗೈತೆ ರೀ ಇಲ್ಲೇ
ಈಗ ಇಂಥವೆಲ್ಲ ಕೆಲಸ ಏನೆಲ್ಲ ಮಾಡಿದ್ರಿ?
ಈ ದನಗಳು ಕೊಠಡಿ ಹಾಯ್ಕ ಸರ್, ನಾವು 4 ವರ್ಷ ಆತ್ರಿ ಸರ್, ಪೇಮೆಂಟ್ ಆಗಿಲ್ಲ ರೀ ಸರ್.
ಹಾ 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 ಹಾ. ಯಾಕಾಗಿಲ್ಲ? ಈಗ ನೀವು ಕೇಳಲ್ವಾ ಅಲ್ಲಿ ಹೋಗಿ?
ರೈತರೆಲ್ಲ ಎಲ್ಲ ಕೇಳಿ ಇನ್ನ
ಹಾ, ಅಧ್ಯಕ್ಷರಿಗಾಗ್ಲಿ PDO ಮತ್ತೆ ಆಮೇಲೆ ಏನಾದ್ರು ಒಂದು ತಮ್ಗೆ ಖಾನಾಪುರ ಒಂದು ಶಾಸಕರಿಗೆ ಏನಾದ್ರು ಒಂದು ಅದ್ರ ನಿವೇದನೆ ಕೊಡೋದಾಗ್ಲಿ ಆ ಥರ ಏನು ಮಾಡ್ತಾ ಇಲ್ವಾ?
ಇಲ್ಲ ಸರ. ಈಗ ನಂದಗಡಕ್ಕೆ ಇದನ್ನ ದೊಡ್ಡ ಮೀಟಿಂಗ್ ಇತ್ತು, ತಹಸೀಲ್ದಾರ್ ಆತ್ರು, DC ಆತು, ಎಲ್ಲ ಬಂದಾರ ಸರ್.
ಹಾ ಹಾ
ಆ ಎಳೆದಾಗ ಹೋಗಿ ಎಲ್ಲ ಮನವಿನ ಕೊಟ್ಟೇವ್ರಿ ಸರ್.
ಹಾ
ಆದರೂ ಆಗ್ತೈತಂತ ಇನ್ನೂ ಮಟ್ಟ ಅಂತೂ ಯಾವ ಬಿಲ್ ಆಗಿಲ್ಲ ರೀ ಸರ್.
ಹಾ ಹಾ
ರೈತರು ಮಾಡಿದವ್ರು ನಮ್ಮ ಹಿಂದೆ ನಮ್ಮ ಜೋಡಿ ತಕರಾರು ಮಾಡತ್ತಾರೆ ಸರ್.
ಹಾ.
ಯಾವುದೇ ಒಂದು
ಯಾಕಂದ್ರೆ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ನೀವು ಒಂದು ಪ್ರಯತ್ನ ಪಡ್ಬೇಕಾಗ್ತದೆ. ಎಲ್ಲ ಊರಿಯರ್ನ ಹಿರಿಯರ ಎಲ್ಲ ಸಮಾನ ಮನಸ್ಕರು ಒಡಗೂಡಿ ಈಗ ಅವ್ರ ಮಾತು ಕೇಳಲಿಲ್ಲ ಅಂತಂದ್ರೆ ನಾಳೆ ಸ್ಟ್ರೈಕು ಮಾಡ್ಬೇಕಾಗ್ತದೆ, ರಾಸ್ತಾ ರೋಕನು ಕೂಡ ಮಾಡ್ಬೇಕಾಗ್ತದೆ, ಇಲ್ಲ ಗ್ರಾಮದಿಂದ ಕೆಲವೊಂದೆಲ್ಲ ಬಹಿಷ್ಕಾರಗಳನ್ನು ಕೂಡ ಹಾಕ್ಬೇಕಾಗ್ತದೆ.
ಇದು
ಈಗ ಅಂಥದ್ದೆಲ್ಲ ಏನು ಅದ್ರ ಬಗ್ಗೆ ಯೋಚನೆ ಮಾಡಿದೀರಾ?
ನಾವು ಅದನ್ನು ಮಾಡಿಲ್ಲ ಸರ್. ಇದೇನಾಗಿದೆ ನಮ್ಮ ಖಾನಾಪುರ ತಾಲೂಕು ಒಳಗೆ ರೀ, ಎಲ್ಲೇ ಯಾವುದೋ ಇದು ಒಂದೇ ನಮ್ಮ ಊರ್ದು ಲೋಕೊಳ್ಳಿ ಪಂಚಾಯತಿ ಅಷ್ಟೇ ಅಲ್ರಿ ಸರ್, ಎಷ್ಟೋ ಪಂಚಾಯತಿ ಬಂದಿದ್ದು ಸರ್.
ಹಾ. ಹ್ಮ್ ಹ್ಮ್ ಹ್ಮ್.
ದನದ ಹಕ್ಕಿದ್ರಿ, ಕುರಿ ಶೆಡ್ಡ, ಇದು ಇದು ಇದಂದ್ರೆ ವಧುಗಳದ್ರಿ, ಹಾಂ, ಇದು ನೀರಿಂದ ಹೊಂಡ ರೀ, ಇವೆಲ್ಲ ಎಷ್ಟೋ ಬಂದಾವ್ರಿ ಸರ್.
ಹಾ ಹಾ. ಹ್ಮ್. ಬದು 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 ನಿರ್ಮಾಣ. ಹಾ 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 ಹಾ.
ಯಾರ್ದು ಖಾನಾಪುರ ತಾಲೂಕದೊಳಗೆ ಯಾವುದೂ ಒಂದು ಬಿಲ್ ಆಗಿಲ್ಲ ಸರ್.
ಹ್ಮ್ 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 ಹ್ಮ್.
ಇಲ್ರಿ. ಹ್ಞೂ.
ಅದ್ರ ಏನು ಕಾರಣ ತಿಳ್ಕೊಂಡಿರಾ ಯಾಕೆ ಬಿಲ್ ಆಗಿಲ್ಲ ಅಂತ?
ಕಾರಣ ಏನ ಅದರ ಅವರ ಎಲ್ಲ ಇದನ್ನು ಮಾಡಿ ಕೊಡ್ತೇವೆ ಅಂತ ಹೇಳ್ರಿ. ತಹಶೀಲ್ದಾರ್ ಹೇಳ್ರಿ, DC sir ಹೇಳ್ರಿ.
ಹ್ಮ್
ಯಾವುದು ಕೆಲಸ ಆಗಿಲ್ಲ ರೀ. ಇನ್ನೂ ಈಗ 2-3 ವರ್ಷ ಹಿಂದೆ ಕಟ್ಟಿದ್ದು ಬಿಲ್ ಇನ್ನೂ ಬಂದಿಲ್ಲ ಸರ್.
ಹ್ಮ್ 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 ಹ್ಮ್
ಈಗ ಮತ್ತೆ ಈಗ ಹೆಸರು ತೊಗೊಳತ್ತಾರ ದನದ ಕೊಟ್ಟಾಡಿದ ಈ ಥರದ್ದು ರೀ. ಅದ್ರ ಪೈಲಾದ ಬಿಲ್ ಬಂದಿಲ್ಲ ರೀ. ಏನು ಮಾಡಕ್ಕೆ ಬರೋಲ್ಲ.
ಹ್ಮ್ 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 ಹ್ಮ್
ಈಗ ನೀವು ಇಲ್ಲಿ ಬಂದರೆ ಸರ್, ನೀವು ಮಾಡಿಕೊಡ್ತೇವಪ್ಪ ಅಂದ್ರೆ ನಾವು ಹ್ಞೂ ಅನ್ಬೇಕು ರೀ ಸರ್.
ಹ್ಮ್ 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 ಹ್ಮ್.
ಹಿಂಗಾಗೈತೆ ರೀ.
ಊರು ಕೇರಿ ಎಲ್ಲ ಕ್ಲೀನ್ ಇಟ್ಕೋಬೇಕಾಗ್ತದೆ. ಗ್ರಾಮ ಪಂಚಾಯತಿಯಲ್ಲಿ ಗಾಡಿ ಇದೆಯಾ ಒಂದು?
ಗಾಡಿ ಐತ್ರಿ.
ಕಚಡ ಎಲ್ಲ ಗಾರ್ಬೇಜ್ ಎಲ್ಲ ಕಲೆಕ್ಷನ್ ಮಾಡ್ಲಿಕ್ಕೆ?
ಐತೆ. ಐತೆ ಐತೆ.
ಮತ್ತೆ ಮನೆ ಮನೆಗೂ ಎಲ್ಲ ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಬಕೆಟ್ಗಳನ್ನೆಲ್ಲ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟೆವು ಸರ್.
ಓಕೆ, ಅದನ್ನು ವಿತರಣೆ ಮಾಡಿದ್ದೀರಿ.
ಹ್ಞೂ ರೀ. ಮಾಡಿದೆವು ಸರ್.
ಮತ್ತೆ ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತೇಳಿ ಒಂದ್ ಕಡೆ ಗಾರ್ಬೇಜ್ ಎಲ್ಲ ಅಲ್ಲಿ ಎಸೆಯಕ್ಕೆ ಒಂದು ಘಟಕ ಮಾಡಿರ್ತೀರಾ, ಅಂತ ಘಟಕ ಏನಾದ್ರು ಮಾಡಿದ್ದೀರಾ?
ಎಲ್ಲಿ ಏನು ಮಾಡಿಲ್ಲ ಸರ್.
ಅದು ಮಾಡ್ಲಿಲ್ಲ.
ಇಲ್ಲ ಸರ್.
ಅದ್ರ ಬಗ್ಗೆ ಇನ್ನು ಮುಂದೆ ಕೇಳ್ತೀರಾ PDO ಅವರಿಗೆ, ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ನಾವು ಮಾಡಬೇಕು ಅಂತ ಹೇಳಿ?
ಕೇಳೋಣ ರೀ ಸರ್, ಕೇಳ್ತೇನೆ ಸರ್. ಕೇಳ್ತೇನೆ ರೀ ಸರ್.
ಶೈಕ್ಷಣಿಕವಾಗಿ ಮಕ್ಕಳು ಕೂಡ ಒಂದು ಸ್ಕೂಲಿಗೆ ಹೋಗೋದು ಬರೋದಾಗ್ಲಿ ಶಾಲೆ ವ್ಯವಸ್ಥೆ ಕೂಡ ಚೆನ್ನಾಗಿರ್ಬೇಕು.
ಹೌದು ಹೌದು.
ಅಂಗನವಾಡಿ ಕೇಂದ್ರಗಳು ಅಲ್ಲಿ ಎಲ್ಲ ತಾವೇ ಈಗ ಒಂದು ಈ ಊರಿನ ಪ್ರಥಮ ಪ್ರಜೆ ಅಧ್ಯಕ್ಷರು ಅಲ್ಲಿ ಹೋಗಿ ಪ್ರತಿ ವಾರಕ್ಕೊಂದ್ಸಲ ಗಮನ ಹರಿಸ್ಬೇಕು.
ಅಂಗನವಾಡಿ ಕೆಲಸ.
ಮತ್ತು ಶಾಲೆಗಳಿಗೆ ಏನು ಮಾಡಿದ್ದೀರಿ ಸರ್?
ಹೌದು.
ಅಲ್ಲಿ ಕಂಪೌಂಡು ಹಾಕೋದು, ಆಮೇಲೆ ಮಕ್ಕಳಿಗೆ ಬಿಸಿ ಊಟ ಇರ್ತದೆ, ಅವರಿಗೆ ಒಂದು ಕುಡಿ ನೀರಿನ ವ್ಯವಸ್ಥೆ ಆಗಲಿ, ಮತ್ತು ಶೌಚಾಲಯ, ಆಮೇಲೆ ಪ್ರತಿ ಒಂದು ಹಳ್ಳಿಗಳ ಒಂದು ಮನೆ ಮನೆಗೂ ಶೌಚಾಲಯ ಆಗಬೇಕು, ಇಂಥದ್ನೆಲ್ಲ ಹೇಗಾಗಿದೆ?
ಸರ್, ಈಗ ಸಾಲಿಗೆ ಕಂಪೌಂಡು ಹಾಕ್ಸಾಕ್ತೈತೆ ರೀ.
ಹಾ.
ಮುಂದೆ ನೀರಿನ ವ್ಯವಸ್ಥೆನೂ ಐತ್ರಿ.
ಹಾ.
ಮುಂದೆ ಅಲ್ಲಿ ಮಕ್ಕಳಿಗೆ ಆಡಾಕ ಇದನ್ನು ಕುಂಡ್ಸೈತಿ, ಟೈಲ್ಸು ಎಲ್ಲ ಕುಂಡ್ಸಿದ್ದೈತ್ರಿ.
ಹಾ ಹಾ ಹಾ.
ಮುಂದೆ ಅದೆಲ್ಲ ಈಗ ಸೋರೋದು ಇದನ್ನು ಮಾಡೋದು ಎಲ್ಲ ಐತ್ರಿ.
ಹಾ.
ಅದಕ್ಕೆಲ್ಲ ಪತ್ರೆ ಗಿತ್ರೆ ಎಲ್ಲ ಮಾಡೇವ್ರಿ.
ಹಾ.
ಕಲರ್ ಮಾಡೇವ್ರಿ.
ಹಾ.
ಸಂಚಾಲಯ ಮಾಡೇವ್ರಿ.
ಹಾ.
ಪಂಚಾಯತಿ ವತಿಯಿಂದ ಎಲ್ಲ ಮಾಡಿದ್ದೈತ್ರಿ.
ಓಕೆ. Okay okay. ಆಮೇಲೆ ಪ್ರತಿ ಮನೆ ಮನೆಗೂ ಶೌಚಾಲಯಗಳೆಲ್ಲ ಕಟ್ಕೊಡುವಂತ ವ್ಯವಸ್ಥೆ ಆಗಿದೆ?
ಶೌಚಾಲಯ ಎಲ್ಲ ಎಲ್ಲ ಐತ್ರಿ ಸರ್.
ಹಾ.
ಎಲ್ಲ ಮಾಡೈತ್ರಿ ಸರ್.
ಓಕೆ.
ಎಲ್ಲಾರ ಹತ್ರ ಒಂದು ತಪ್ಪಿ ಅವ್ರಿಗೆ ಮಾಡ್ಕೋದು, ಅವ್ರಿಗೆ ಏನು ಮಾಡಕ್ಕೆ ಬರೋಲ್ಲ.
ಹಾ ಹಾ ಹಾ. ಮತ್ತೆ ಅಂಗನವಾಡಿ ಕಟ್ಟಡಗಳು ಎಲ್ಲ ಏನೋ ಸ್ವಲ್ಪ ನವೀಕರಣ?
ಎಲ್ಲ ಅವನ್ನೆಲ್ಲ ಎಲ್ಲ ರಿಪೇರಿ ಮಾಡ್ಯಾರ ಸರ್.
ಹಾ ಹಾ.
ಇವಾಗೂ ಭಾಳ ದಿವಸ ಆತ್ರಿ ಸರ್.
ಹಾ.
ಅವೆಲ್ಲ ಸೋರೋದು ಇದನ್ನು ಮಾಡೋದು ಮ್ಯಾಲೆ ಪತ್ರೆ ಗಿತ್ರೆ ಹಾಕಿ ಎಲ್ಲ ಅವನ್ನೂ ಎಲ್ಲ ಮಾಡ್ಯಾರ ಸರ್.
ಹ್ಮ್ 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 ಹ್ಮ್. ಶಾಲೆಗಳಿಗೆ ಮಕ್ಕಳಿಗೇನಾದರೂ ಪೀಠೋಪಕರಣ, ಆಟೋಪಕರಣ ಅಂಥದ್ದೇನಾದ್ರೂ ಕೊಟ್ಟಿದ್ದಿದ್ಯಾ?
ಈಗ ನಾವು ಪಂಚಾಯತಿ ಒಳಗೆ ಏನು ಫಂಡ್ ಬರ್ತೈತ್ರಲ್ಲ ಸರ, ಅದು ಏನು ಈಗ 6 ಹಳ್ಳಿ ಅದಾವ್ರಿ ಸರ.
ಹಾ. ಹ್ಮ್.
ಅದ್ರಾಗ ಏನು ಅಮೌಂಟ್ ಡಿವೈಡ್ ಮಾಡಿ ಕಳ್ಸ್ರಿ. ಒಂದೊಂದು ಸಾಲಿಗೆ ಏನು SC ಹುಡುಗರಿಗೆ ಏನು ಕೊಡ್ಬೇಕು ರೀ, ಅದನ್ನೆಲ್ಲ ಅನುದಾನ ಕೊಟ್ಟಿರ್ತೀವಿ ಸರ್.
ಹ್ಮ್. ಓಕೆ.
ಪೆನ್ನ ಬುಕ್ಕ ಅವ್ರಿಗೆ ಏನು ಕೊಡ್ಬೇಕಂತೆಲ್ಲ ಕೊಟ್ಟಿರ್ತೀವಿ.
ಹಾ. ಹ್ಮ್ ಹ್ಮ್ ಹ್ಮ್.
ವರ್ಷ ಕೊಟ್ಟಿರ್ತೇವೆ ಸರ್.
ಜೊತೆಗೆ ಕರೋನಾ ಅಂತ ದೊಡ್ಡದು ಒಂದು ರೋಗ ಬಂದಿತ್ತು, ಆ ಟೈಮಲ್ಲೆಲ್ಲ ಹೆಂಗಿತ್ತು ಸರ್ ಸಮಸ್ಯೆ ಇಲ್ಲಿದೆಲ್ಲ?
ಹೌದು ಸರ್. ಏನು ನಮ್ಗೆ ಹಳ್ಳ್ಯಾಗ ಏನು ಅನ್ಸಿಲ್ಲ ರೀ ಸರ್.
ಹಾ.
ನಿಮ್ಗೆ ಸುಮ್ಮನೆ ಏನೋ ಹೇಳಿ ಸರ್, ಬೇರೆ ಕಡೆಯಿಂದ ಬೇರೆದವ್ರು ಇಲ್ಲಿ ಅದನ್ನ ಇದನ್ನ
ಹ್ಮ್ ಆದ್ರೆ ಮನೆ ಮನೆಗೂ ಎಲ್ಲ ಜನಗಳೆಲ್ಲ ಓಡಾಡ್ತಿದ್ರ? ಒಂದ್ ಮನೆಯಿಂದ ಒಂದ್ ಮನೆಗೆ ಹೋಗೋದು ಮಾಡೋದು?
ಹೋಗೋದು ಬರೋದು ಎಲ್ಲ ಇಲ್ಲ ರೀ, ನಮ್ದು ಏನೂ ಇಲ್ಲ ರೀ ಸರ್.
ಹಾ ಹಾ ಹಾ
ಹೊಲ ಹೊಲಕ್ಕೆ ಹೋಗ್ತೀರಿ, ಎಲ್ಲ ಬರ್ತೀರಿ, ಏನಿಲ್ಲ.
ಹಾ ಹಾ ಏನು ಸಮಸ್ಯೆ ಅಂತದೇನೋ ಆಗಿದ್ದಿಲ್ಲ.
ಸಮಸ್ಯೆ ಅಂತ ಇಲ್ಲ ಇಲ್ಲ.
ಹೊಲದಲ್ಲಿ ಕೆಲಸ ಮಾಡೋದೇ ಅದೆಲ್ಲ ನಾರ್ಮಲಿ ನಡೆದೇ ಇತ್ತು.
ಹಾಂ, ನಡ್ದೈತೆ ಸರ್.
ಹಾ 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 ತಾವೇನಾದ್ರೂ ಮಾಸ್ಕ್ ವಿತರಣೆ ಮಾಡೋದು ಆ ಥರ ಏನಾದ್ರು ಮಾಡಿದ?
ಈಗ ಐತಿ, ಹಿಂಗೆ ನಡ್ದೈತೆ ಸರ್. ಮಾಸ್ಕ್ ತಂದು ಕೊಟ್ಟು ಸರ್, ಪಂಚಾಯತಿ ವತಿಯಿಂದ ಮಾಸ್ಕ್ ಎಲ್ಲ ಊರುಗಳಿಗೆ ಹಂಚಿವ್ರೆ, ಅದೆಲ್ಲ ಮಾಡಿದ್ವಿ ಸರ್.
ಹಾ ಹಾ.
ಮತ್ತೆಲ್ಲ ಊರುಗಳಿಗೆ ಅದು ಇದನ್ನು ರೀ ಗಟ್ರಿಗೆ.
ತಮಗೆ ಸಾಕಷ್ಟು ಅನುಭವ ಇದೆ, ಈ ರಾಜಕೀಯ ಏನು ಹೊಸ್ತೇನಲ್ಲ.
ಹೌದು ಸರ್.
ಚರ್ಚೆ ಮಾಡುವಾಗ ಹೇಳ್ತಿದ್ರಿ, ಅಮ್ಮ 10 ವರ್ಷ ಮಾಡಿದ್ದಾರೆ, ತಂದೆಯವರು 10 ವರ್ಷ ಮಾಡಿದ್ದಾರೆ, ಈಗಲೂ ಕೂಡ ಸೊಸೈಟಿದ ಅವರು ಉಪಾಧ್ಯಕ್ಷರಿದ್ದಾರೆ, ಮತ್ತೆ ತಾವು ಕೂಡ 10 ವರ್ಷ ಆಗ್ತಾ ಬಂತು.
ಹ್ಞೂ ಹೌದು ಸರ್. ಹ್ಞೂ ಹೌದು ಸರ್.
ಈಗ ರಾಜಕೀಯನ ಹೆಂಗಂದ್ರೆ ಒಂದು ಬಹಳ ಅನುಭವಿಗಳು, ಆದ್ರೂ ತಮಗೊಂದು ಹಿಡಿತ ಸಿಗ್ತಾ ಇಲ್ವಾ, ನಾನು ಇನ್ನೂ ಸ್ವಲ್ಪ ಹೋರಾಟ ಮಾಡಿ ಫಂಡ್ ತಂದು ಮಾಡಬೇಕು ಅಂತ ಹೇಳಿ?
ಹೌದು ಸರ್. ಸರ್, ಈಗ ಎಲ್ಲೇ ಯಾವುದೂ ಉಳ್ದಿಲ್ಲ ರೀ ಸರ್.
ಹಾ ಹಾ.
ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಎಲ್ರಿ
ಯಾಕಂದ್ರೆ ಈಗ ಸರ್ವೇ ಸಾಮಾನ್ಯ, ಈಗ ಪಂಚಾಯತಿ ಹೋಗೋದು ಬರೋದು ಎಲ್ಲ ಎಲ್ಲೆಲ್ಲಿ ಅಂತ ಗೊತ್ತಿರ್ತದೆ. ಈಗ ಫಸ್ಟ್ ಟೈಮೇ ಆಗದಂತಂದ್ರೆ ಸ್ವಲ್ಪ ಗೊತ್ತಿರಂಗಿಲ್ಲ.
ಈ ಸರ Belagavi ಗೂ ಹೋಗಿ ಬಂದವ್ರಿ ನಾವು, ಅಲ್ಲಿ ಆಫೀಸ್ಗೆ ಹೋಗಿ ಬಂದವ್ರಿ.
ಹಾ ಹಾ
ಮುಂದೆ ಜಾರಕಿಹೊಳಿ ಸಾವ್ಕಾರ ಕಡೆ ಹೋಗಿ ಬಂದವ್ರಿ, ಕೆಲಸದ ಸಂಬಂಧ ರೀ.
ಹಾ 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 ಹಾ
ಇಲ್ಲಿ ಹೆಬ್ಬಾಳ್ಕರ್ ಮೇಡಮ್ ಕಡೆ ಹೋಗಿ ಬಂದವ್ರಿ, ಯಾರೇ ಫಂಡ್ ಹಾಕಿಸ್ಕೊಟ್ಟಾರ ಅಂತೇಳಿ.
ಹ್ಮ್ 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 ಹ್ಮ್
ಈಗ MLC ಎಲೆಕ್ಷನ್ದಾಗ ಚರಣ್ ರಾಜ್ ಅಂತ ಬಂದಾರ, ಅವ್ರ ಕಡೆ ಹೋಗಿ ಬಂದವ್ರಿ.
ಹ್ಮ್ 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 ಓಕೆ, ಆದ್ರೂ ತುಂಬಾ ಪ್ರಯತ್ನ ಪಡ್ತಾ ಇದ್ದೀರಿ.
ಯಾವುದೂ ಕೆಲಸ ಇಲ್ಲ. ಹೌದೌದು ಸರ್. ಅದನ್ನು ಮಾಡಿ ಕಾಸು ಎಲ್ಲ ಎಸ್ಟಿಮೇಟ್ ಎಲ್ಲ ಮಾಡಿದ್ರಿ, ತಂದು ಮನ್ಯಾಗಿತ್ತು.
ಹಾ ಹಾ. ಈಗ ಮತ್ತೆ ಯಾವ ತರ ಎಲ್ಲ ತಾವು ಬ್ಯಾಲೆನ್ಸ್ ಮಾಡ್ಕೊಂತ ಇದೀವಿ ಸರ್? ಈಗ ಒಂದ್ ಕಡೆ ಗ್ರಾಮ ಪಂಚಾಯತಿ ಕೆಲಸ, ಒಂದ್ ಕಡೆ ಮನೆ ಕೆಲಸನೂ ಎಲ್ಲ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕೆಲ್ಲ.
ಹ್ಞೂ ಎಲ್ಲ ಸರ್.
ತಮ್ಗೆ ಫ್ಯಾಮಿಲಿ ಎಲ್ಲ ಯಾವ ತರ ಸಪೋರ್ಟ್ ಮಾಡ್ತದೆ?
ಏನಿಲ್ಲ ಸರ್, ಸಪೋರ್ಟ್ ಅಂದ್ರೆ ಈಗ ನಮ್ಮ ಯಾರು ಇಲ್ಲ ಸರ್ ಸಪೋರ್ಟ್ ಮಾಡೋರು.
ಹಾ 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 ಹಾ
ನಮ್ಮ ತಂದೆಯವ್ರು ಅಷ್ಟೇ, ನಮ್ಮ ತಮ್ಮ ಒಬ್ಬ ತಹಸೀಲ್ದಾರ್ ಆಫೀಸರ್ ಇರ್ತಾರೆ, ಅವ್ರು ಅಷ್ಟೇ.
ಹಾ. ಬಟ್ ಎಲ್ಲ ತಾವು ಈಗ ಎಲ್ಲ ಮ್ಯಾನೇಜ್ ಮಾಡ್ಕೊಂತ ಹೋಗ್ತೀರಿ ಸರ್.
ಏನಿಲ್ಲ ರೀ. ಹ್ಞೂ ಸರ್.
ಸ್ವತಃ ತಾವು ಕೃಷಿಕರು ಕೂಡ.
ಹೌದು.
ಮಕ್ಕಳು ಏನಾದರೂ ಒಂದು ಊರಲ್ಲಿ ಜಾತ್ರೆ ನಡೀತದೆ, ಕ್ರಿಕೆಟ್ ಪಂದ್ಯಾವಳಿ ನಡೀತದೆ, ಅಂತ ಟೈಮಲ್ಲಿ ತಾವೇನಾದ್ರೂ ಅವರಿಗೊಂದು ಸಹಾಯ ಸಹಕಾರ ಮಾಡೋದು ಇದೆಯಾ ಸರ್?
ಹೌದು ಸರ್. ಮಾಡ್ತೇವೆ ಮಾಡ್ತೇವೆ ಸರ್.
ಹಾ, ಯಾವ ಥರ ಮಾಡ್ತೀರಿ?
ಏನು ಸರ್, ಈಗ ಒಂದನೇ ಬಹುಮಾನ ರೀ ಕೊಡ್ತೇವೆ ರೀ.
ಹ್ಮ್
ಈಗ ನಾವು ಎರಡನೇ ಬಹುಮಾನ ರೀ ಕೊಡ್ತೇವೆ.
ಹ್ಮ್ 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 ಹ್ಮ್.
ನಮ್ಗೆ ಏನು ನಿಗ್ತೈತೆ ಅದು ಮಾಡಿರಿ.
ರೇವಣ್ಣಂತ ಮಂದಿರದ್ದು ತಾವು ಹಿರಿಯರು ಕೂಡ. ಏನು ವರ್ಷಕ್ಕೊಂದ್ಸಲ ಜಾತ್ರೆ ಗೀತ್ರೆ ನಡೀತದ?
ಹಾಂ, ಜಾತ್ರೆ ಮಾಡ್ತಾರೆ ರೀ.
ಹಾ
ಊರ ಮಂದೆಲ್ಲ ಕೂಡಿ ಎಷ್ಟು ಮಾಡ್ಲಿ ಅದು ಪಟ್ಟಿ ಮಾಡಿರ್ತಾರೆ ಸರ್.
ಹಾ
ಅಂದ್ರೆ ಅದು ದೇವಸ್ಥಾನಕ್ಕೆ ಏನು ಖರ್ಚದ ಕುರಿ ಅದು ಹೊಡಿತಾರೆ, ಅಲ್ಲೆಲ್ಲ ಇದನ್ನು ಮಾಡ್ತಾರೆ.
ಹಾ ಹಾ.
ಊರ ಮಂದೆಲ್ಲ ದೈವದವರೆಲ್ಲ ಕೂಡಿ ಒಂದು ಇದನ್ನು ತಂದು ಜಾತ್ರೆ ಮಾಡ್ತಾರೆ.
ಓಕೆ ಓಕೆ. ಸುತ್ತಮುತ್ತಲ ಎಲ್ಲ ಭೌಗೋಳಿಕ ವ್ಯವಸ್ಥೆ ಯಾವ ಥರ ಇದೆ ಸರ್ ಇಲ್ಲಿ? ಅಂತಂದ್ರೆ ಮಳೆ ಏನು ಜಾಸ್ತಿ ಆಗುತ್ತಾ? ಹೊಳೆಗಳಿದ್ದಾವೆ, ಮಕ್ಕಳು ಸ್ಕೂಲಿಗೆಲ್ಲ ಹೋಗೋದಾದ್ರೆ ಯಾವ ಥರ ಬಸ್ಗಳ ವ್ಯವಸ್ಥೆ ಇದೆಯಾ ಹೇಗೆ? ಮತ್ತು ರೈತರೆಲ್ಲ ಬೆಳೆ ಎಲ್ಲ ಏನು ಬೆಳೀತಾರೆ ಇಲ್ಲಿ ಸರ್?
ಬಸ್ಗಳ್ದು ಒಂದು ಸ್ವಲ್ಪ ತ್ರಾಸ ಆಗತೈತೆ ರೀ ಸರ.
ಹಾ.
ಈ ಮಕ್ಳಿಗೆ ಸರಿಯಾಗಿ ಬಸ್ ಬಿಡಾಕ್ತಿಲ್ಲ. ಈ ರೋಡ್ ಸರಿ ಇಲ್ಲ ಅನ್ನತ್ತಾರೆ.
ಓಕೆ.
ಈಗ ಮೊನ್ನೆ ಈಗ 4 ದಿವಸದಿಂದ ಬಸ್ ಸ್ಟ್ಯಾಂಡ್ಗೆ ಇದಕ್ಕೆ ಹೋಗಿ ಬಂದೀವಿ ನಾವು ಮ್ಯಾನೇಜರ್ ಕಡೆ ರೀ.
ಓಕೆ. ಹ್ಮ್ ಹ್ಮ್
ಅವರ ಇಲ್ಲರಿ, ಬಸ್ಸ ಎಲ್ಲ ರೋಡ್ ಸರಿ ಇಲ್ದಕ್ಕೆ ಟೈಮ್ ಸರಿ ಬರೋಕ್ಕಾಗತ್ತು, 5-10 ಮಿನಿಟ್ ಲೇಟ್ ಆಗೋದನ್ನ ಅಂತಂದ್ರು.
ಹ್ಮ್ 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 ಹ್ಮ್.
ಮೊನ್ನೆ ಮಾದೇವ್ ಕೋಳಿ ಅನ್ನತ್ತನ್ರಲ್ಲ, ಅವರು ನಾವೆಲ್ಲ ಕೂಡ ಹೋಗಿದ್ವಿ.
Okay okay okay.
ಹ್ಞೂ ಸರ್.
ಈಗ ಮುಂದಿನ ತೀರ್ಮಾನಗಳಲ್ಲಿ ಮತ್ತೆ ಬೇರೆ ಚುನಾವಣೆಗಳು ಬರ್ತಾ ಇದೆ, ತಾಲೂಕಾ ಪಂಚಾಯತ್ ಆಗಲಿ ಜಿಲ್ಲಾ ಪಂಚಾಯತ್ ಆಗಲಿ.
ಹೌದಾ ಸರ್? ಹ್ಞೂ
ಈಗ ಸಾಕಷ್ಟು ಈ ಕಡೆನೇ ಒಂದು ಜನಪ್ರಿಯತೆಯನ್ನು ಕೂಡ ಗಳಿಸಿದ್ದೀರಿ.
ಹೌದು ಸರ್.
ಈಗ ಅಪ್ಪರ ಕಾಲದಿಂದಲೂ ಕೂಡ ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದೀರಿ.
ಹೌದು ಸರ್.
ಪಕ್ಷ ಹೆಂಗೀಗ ಒಂದು ಒತ್ತಾಯ ಮಾಡಿದ್ರೆ ರಾಜಕೀಯಕ್ಕೆ ಚುನಾವಣೆ ನಿಲ್ತಿರೋ ಹೆಂಗೆ, ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯತಿ?
ಈ ನಮ್ಮ ಕಾಕ ನಮ್ಮ ಇಲ್ಲೇ ಬಾಜು ನಮ್ಮ ಕಾಕಾಗಳು ಹಿಂದಿನ ಸಲ ನಿಂತಿರ್ರಿ.
ಹಾ
ಆದ್ರೆ ನಮಗೂ ಇದು ನಾವು ಒಬ್ಬೊಬ್ಬರೇ ಸರ, ಹುಡುಗ ಒಬ್ಬ ಅದಾನ ರೀ.
ಹಾ.
ಹಿಂಗಾಗಿ ಸರ್
ಅವರು ಹೋದ ಜಿಲ್ಲಾ ಪಂಚಾಯತಿ ನಿಂತಿದ್ರ?
ನಮ್ಮ ಕಾಕ ನಮ್ಮ ವೈನಿ ಬಂದಿದ್ದರು, ನಮ್ಮ ಕಾಕನ ಸೊಸೆ ರೀ, ಅವ್ರು ಬಂದಾರ.
ಹಾ ಹಾ ಹಾ. ಹ್ಮ್ ಹ್ಮ್.
BJP ಒಳಗೆ ಕುಂತಾರೆ, ಬರ್ತಾರೆ ಅವ್ರು ತಾಲೂಕು ಪಂಚಾಯತಿ ಜಿಲ್ಲಾ.
ಹಾ ಹಾ ಹಾ. ಓಕೆ ಓಕೆ ಓಕೆ. ಹೀಗೆ ಅಂದ್ರೆ ಎಲ್ಲ ವಿಷಯಗಳು ಇದಾವೆ. ಈಗ ಮುಂದೆ ಪಕ್ಷ ಏನ್ ತೀರ್ಮಾನ ತಗೊಂತದ ಅದ್ರ ಮೇಲೆ.
ಆ ಥರ ಮೇಲೆ ಸರ್. ಅದು ಯಾವ ಡಿಫ್ರೆನ್ಸ್ ಅಂದ್ರೆ ಯಾವ ವರ್ಗದಾಗ ಬರ್ತೈತಿ ನೋಡ್ಬೇಕಲ್ಲ ಸರ್.
ಹಾ
ಏನು ಜನರಲ್ ಬರ್ತೈತಿ, ಯಾರು ಬರ್ತೈತಿ ನೋಡ್ಕೊಂಡು
ಹಾ ಹಾ ಹಾ. ಕ್ಯಾಟಗರಿ ಎಲ್ಲ ಬಂದಿದ್ದು ನೋಡಿಕೊಂಡು.
ನೋಡ್ಕೊಂಡು.
ಓಕೆ.
ಹ್ಞೂ ಸರ್.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದೀರಿ, ನಿಷ್ಠಾವಂತ ಕಾರ್ಯಕರ್ತರು.
ಹೌದು ಸರ್. ಹ್ಞೂ ಸರ್.
ಕೇಂದ್ರದಲ್ಲಿ ಶ್ರೀಮಾನ್ ನರೇಂದ್ರ ಮೋದಿಯವರು ಸಾಕಷ್ಟು ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ.
ಹೌದಾ ಸರ್.
ತಮ್ಗೆ ಹೆಂಗೆ ಅನ್ಸುತ್ತೆ ಆ ಪಕ್ಷದಲ್ಲಿ ಇದ್ಕೊಂಡು?
ಈಗ BJP ನಮ್ಗೆ ಚಲೋ ಅನ್ಸೈತೆ ಅಂತೇಳಿ BJP ಅದಾವ ಸರ್.
ಓಕೆ.
ಹ್ಞೂ ಸರ್.
ಹಾಂ. ಜೊತೆಗೆ ಯಾವ ರೀತಿ ಎಲ್ಲ ಕೆಲಸ ಕಾರ್ಯ ನಡೀತಿದೆ ಅಂತಂದ್ರೆ, ಉಜ್ವಲ ಯೋಜನೆ ಅಡಿ ಗ್ಯಾಸ್ ಕೊಟ್ಟರು, ಆಮೇಲೆ ಸುಲಭ ಶೌಚಾಲಯ ಅಂತೇಳಿ ಎಲ್ಲ ಎಲ್ಲ ಕಡೆನೂ ಶೌಚಾಲಯ ಎಲ್ಲ ಮಾಡಿಕೊಡೋ ವ್ಯವಸ್ಥೆ ಮಾಡಿದ್ರು.
ಹೌದು ಸರ್. ಹೌದು.
ಇನ್ನು ತಮ್ಗೆ ಅನಿಸ್ತದ ಏನಾದ್ರು ಮಾಡಿದ್ರೆ ಈ ಪಕ್ಷನೇ ಚಲೋ ಮಾಡ್ತದ ಅಂತೇಳಿ?
ಹೌದು ಸರ್, ಅದೇ ಪಕ್ಷನೇ ಚಲೋ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಗ್ಯಾಸ್ಗಳೆಲ್ಲ ನಾವು ಎಷ್ಟು ಒಂದು 300 200 300 ಗ್ಯಾಸ್ ಎಲ್ಲ ಮನೆ ಮನೆಗೆಲ್ಲ ಹಂಚಿ ಕೊಟ್ಟೇವ್ರಿ.
ಹ್ಮ್. ಕೊಟ್ಟಿರಿ. ಓಕೆ.
ಮುಂದೆ ಶೌಚಾಲಯ ಅಂತೂ ಎಲ್ಲ ಮನೆಗೆ ಒಂದು ಮನೆ ಪ್ರತಿ ಮನೆಗೆ ಹೇಗೆ ಶೌಚಾಲಯ ಎಲ್ಲ ಮಾಡ್ಯಾವ್ರಿ.
ಹ್ಮ್ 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 ಹ್ಮ್.
ಈಗ ನಮ್ಮ ಪೀರಿಯಡ್ದೊಳಗೆ ರೀ.
ಈಗ ಅರ್ಜುನ್ ಸರ್ ಮುಂದಿರುವ ಸವಾಲುಗಳು ಏನ್ ಸರ್? ಈಗ ಇನ್ನೂ ಸಾಕಷ್ಟು ಅವಧಿ ಇದೆ. ತಾವು ಗ್ರಾಮ ಪಂಚಾಯತಿಗೆ ತಮ್ಮ ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡಿರ್ತೀರಿ, ಎಲೆಕ್ಷನ್ ಟೈಮಲ್ಲಿ ಆಶ್ವಾಸನೆ ಕೊಟ್ಟಿರ್ತೀರಿ, ನಾ ಮನೆ ಕೊಡಿಸ್ತೇನೆ, ನಾ ಸಿಸಿ ರೋಡ್ ಮಾಡ್ತೇನೆ, ಮತ್ತೆ ಶಾಲೆಗಳಿಗೆ ನಾನೆಲ್ಲ ಒಳ್ಳೆ ಕೆಲಸ ಮಾಡ್ತೇನೆ ಅಂತೇಳಿ.
ಹೌದು ಸರ್. ಹ್ಞೂ
ಈಗ ಮುಂದೆ ಯಾವ ಥರ ವಿಚಾರ ಈಗ ಮಾಡ್ತಿದ್ದೀರಿ?
ಸರ್, ಈಗ 4 ವರ್ಷ ಆತು ಮನೆಗಳಂತೂ ಇಲ್ಲ ರೀ.
ಹಾಂ
ಮನೆ ಅಂತೂ ಯಾವೂ ಬಂದೇ ಇಲ್ಲ ರೀ ಸರ್.
ಹಾಂ. ಒಂದೂ ಕೊಟ್ಟಿಲ್ಲ.
ಬಂದವಂದರೆ ಪಂಚಾಯತಿಗೆ 30 ಬರ್ತಾವ್ರಿ ಸರ್.
ಹಾಂ.
ನಮ್ಮ ಊರಿಗೆ ಒಬ್ಬ ಮೆಂಬರ್ಗೆ 2 ಬರ್ತಾವೆ.
ಹ್ಮ್ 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 ಹ್ಮ್.
30 ಮನೆ ಬಂದರೆ 2 ಬರ್ತಾರೆ ಒಬ್ಬ ಮೆಂಬರ್, 15 ಮಂದಿ ಮೆಂಬರ್ ಸರ್ ನಾವು.
ಎರಡು ಬರ್ತವೆ. ಹಾಂ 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 ಹಾಂ.
ಈಗ ಮನೆಗಳಂತೂ ವಿಶೇಷ ಕಮ್ಮಿನೇ ಆಗ್ಯಾವ ರೀ.
ಓಕೆ.
ಮುಂದೆ ಈಗ ರೋಡ್ದಂತೂ ಕೆಲಸ ಆಗೇ ಇಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಈಗ ರೋಡ್ ಮಾಡಿಸ್ಬೇಕಂತೇಳಿ ನಾವು ಈಗ ಸದ್ಯ ಈಗ ನಿನ್ಸದಕ್ಕೆ ಬಿಡಿ ಸರ್ ಮತ್ತೆ ಮಾತಾಡಿ ಬಂದೇನೆ ರೀ.
Okay.
Sir road CC road ಹಾಕ್ರಿ, ಇದನ್ನು ಮಾಡಿರಿ ಅಂದ್ರೆ ಒಮ್ಮೆ ಆಗೋದಿಲ್ಲ, ಭಾಳ ಫಂಡದ್ದಾದ್ರೆ ಸಮಸ್ಯೆ ಬರ್ತೈತಿ.
ಹಾಂ ಹಾಂ. ಹ್ಮ್ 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 ಹ್ಮ್
ಒಂದೇ ಊರಿಗೆ ಮಾಡಕ್ಕೆ ಬರೋದಿಲ್ಲರಲ್ಲ, ಎಲ್ಲ ಊರಿಗೆ ಹಂಚಿ ಕೊಡಬೇಕು ಅಂತೇಳಿ ಹಿಂಗೆ ಈ ಥರ ಮಾಡ್ತಾರೆ.
ಹ್ಮ್ ಹ್ಮ್. ಹೌದೌದು.
ತಮ್ಮ ಒಂದು ಗ್ರಾಮ ಪಂಚಾಯತಿಯ ತಾವು ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಒಂದು ಸದಸ್ಯ ವರ್ಗದವರು ಕೂಡ ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಾ ಬರ್ತಾ ಇದ್ದಾರೆ?
ಏನು ಸರ್, ಎಲ್ಲ ನಾವು ಫ್ರೀನ ಅದೇವೆ ರೀ.
ಹಾಂ.
ಎಲ್ಲರೂ ನಮ್ದೇನಿದೆ ಸರ್, ಯಾರ ಹತ್ರ ಇದನ್ನೇ ತಕರಾರಿಲ್ಲ ಏನಿಲ್ಲ.
ಹ್ಮ್ ಹ್ಮ್ ಓಕೆ.
ಯಾರಿಗೆ ಎಲ್ಲರಿಗೆ ಯಾವ್ದು ಹೆಂಗೆ ಬರ್ತೈತೆ ಹಾಗೆಲ್ಲ ನಾವು ಚಲೋನೇ ಅದೇವೆ ಸರ್.
ಹ್ಮ್ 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 ಹ್ಮ್.
ಎಲ್ಲರೂ ಸಹಾಯ ಮಾಡ್ತಾರೆ.
ಜೊತೆಗೆ ಈ ಒಂದು ಸಿಬ್ಬಂದಿಯವರು ಕೂಡ ಯಾವ ರೀತಿ ಒಂದು ಸಾಥ್ ಕೊಡ್ತಾ ಇದೆ?
ಯಾಕಂದ್ರೆ ಸ್ಟಾಫ್ ಅದಾವ್ರಿ, ಅವರು ಸರ್ ಎಲ್ಲ ಯಾರು ಚಲೋ ಅದಾರ ರೀ.
ಹಾ. ಓಕೆ.
ಏನಿಲ್ಲ, ನಮ್ಮ ಕೆಲಸ ಏನು ಹೇಳ್ತೀವಿ ಅದು ಇಲ್ಲ ಅನ್ನೋದನ್ನ ಮಾಡಿಕೊಡ್ತಾರೆ.
ಹ್ಮ್ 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 ಹ್ಮ್. ಹಾಗೆ ಸರ್, ಇಷ್ಟು ವರ್ಷ ತಮಗೆ ತಮ್ಮ ಒಂದು ಗ್ರಾಮದ ಜನತೆ ಹರಸಿ ಆರಸಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಕೊನೆಯದಾಗಿ ಅವರಿಗೆ ಏನೊಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀವಿ?
ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಸರ.
ಹ್ಮ್
ಎಲ್ಲರಿಗೂ ಧನ್ಯವಾದಗಳು.
ಹ್ಮ್
ಮತ್ತು ನಮ್ಗೆ ಸಹಕಾರ ಮಾಡಿದ ಎಲ್ಲ ಬಾಂಧವರಿಗೂ ಧನ್ಯವಾದ ಸರ್.
ಹ್ಮ್. ತುಂಬಾ ಸಂತೋಷ.
<laughs>
ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ಇಷ್ಟೊತ್ತು ತಾವು ನೋಡಿದ ವೀಕ್ಷಕರೇ, ಲೋಕೊಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಅರ್ಜುನ್ ಸನದಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.